ಸಿದ್ದಪ್ಪಾಜಿ, ನಾಳೆ ನಡೆಯ ದಾರಿಗೆ ಸುಂಕ, ಕುಡಿಯ ನೀರಿಗೆ ಸುಂಕ. ಅನ್ನ ಉಂಟು ಆಳಿಲ್ಲ, ಹೆಣ್ಣುಂಟು ನಾಳೆ ಗಂಡಿಲ್ಲ. ನಾಳೆ ಅಣ್ಣನೆಂತಿ ಮೇಲೆ ತಮ್ಮನೆ ಕಣ್ಣು ಮಡಗಿ, ತಮ್ಮನೆಂತಿ ಮೇಲೆ ಅಣ್ಣನೆ ಕಣ್ಣು ಮಡಗಿ, ತಾನು ತಂದ ಸೊಸೆಯ ನಾಳೆ ಮಾವನೆ ಕಟ್ಟಾಳ್ತಾನೆ. 7 ವರ್ಷದ ಹೆಣ್ಣಿನ ಬಾಯಲ್ಲಿ ಉಷ್ಣೆಗೆ ಬರ್ತದೆ. 8 ವರ್ಷದ ಹೆಣ್ಣು ಋಷಾಂತಿ ಆಯ್ತಳೆ. 10 ವರ್ಷದ ಹೆಣ್ಣು ಜೋಡಿ ಮಕ್ಕಳಿರುವ ಕಾಲ ಬರ್ತದೆ. ಅತ್ತೆ ಮಾತಿಂದಾಗಿ ಸೊಸೆ ಮಾತು ಮುಂದಾಗಿ ಮೂಡ್ಲಾಗಿ ಜೋಡ್ ಸೂರ್ಯ ಹುಟ್ಟಿ ಲೋಕದಲ್ಲಿ ಬರಗಾಲ ಬಂದು ಆಕಾಶದ ಮೇಲೆ ಧೂಮ್ಕೆ ತುಟ್ಟಿ ಲೋಕದಲ್ಲಿ ಭೂಕಂಪ ಆಗಿ ಜನರೆಲ್ಲ ಸಾಯ್ತಾರೆ. <laughs> ನಾಳೆ ಪತಿವ್ರತರ ಮಕ್ಕಳೆಲ್ಲ ಬಸ್ಸುತ್ತೋಗಿ ಹುಟ್ಟು ಗೌಡಿ ಮಕ್ಕಳಿಗೆ ಪಟ್ಟ ಕಟ್ಟುವ ಕಾಲ ಬರ್ತೈತೆ. ನಾಳೆ ಗಂಡ ಸತ್ತ ಮುಂಡೆ ಗಂಡು ಮಗನಿರ್ತಾಳೆ. ನಾಳೆ ಮೀಸೆ ಇಲ್ಲದ ರಾಣಿ ನಾಳೆ ದೇಶವನ್ನೇ ಕಟ್ಟಾಳ್ತಾಳೆ. <laughs> ನಾಳೆ ರಾಜರಾಜರೆಲ್ಲ ರಾಜ್ಯ ಕಳ್ಕೊಂಡು ಗೋಳಾಡುವ ಕಾಲಕ್ಕೆ ಮನೆ ಮನೆ ಒಳಗಿರೋ ರಾಗಿ ಕಲ್ಲೆಲ್ಲ ಮರೆಯಾಗುಂಟೋಯ್ತದೆ. <laughs> ಸಾಧು ಸಂತರ ಪೂಜೆಯೆಲ್ಲ ಭೂಲೋಕದಲ್ಲಿ ಮರೆಯಾಗುಂಟೋಯ್ತೈತೆ. ನಾಳೆ ನರಮಾನ್ರ ಕಲಿ ಹೆಚ್ಚಾಗಿ ಮುಂದೆ ಬರುವ ನರಮಾನ್ರ ಕಲಿಯ ನಮ್ಮ ಕಣ್ಣಾರ ನೋಡೋದಕ್ಕಾಗಲ್ಲ, ನಾವು ಕರ್ಣದಲ್ಲಿ ಕೇಳೋದಕ್ಕಾಗಲ್ಲ. <laughs>